ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel Venkatalakshmi vlog. Friends ನೋಡಿ, ಇವಾಗ ನನ್ನ ಚಾನಲ್ಗೆ ಫೈವ್ ಹಂಡ್ರೆಡ್ subscribers ಆದ್ರು. ನಮ್ಮ ಹುಡುಗರಿಗೆ ಪಿಜ್ಜಾ ಪಾರ್ಟಿ ಇಸ್ಕೊಟ್ಟಿದ್ದೀನಿ. ಪಿಜ್ಜಾ ತಿಂತ ಇದ್ದಾರೆ.
ಅವರೇ ಬುಕ್ ಮಾಡಿರೋದು ತಿಂತಿರೋದು ನಾಲ್ಕು ಜನ.
ತುಂಬಾ thanks friends ಎಲ್ಲರಿಗೂ five hundred five hundred subscribers ಆಗಿದ್ದಕ್ಕೆ. ಇದೇ ತರ ಮುಂದೆ ಚೆನ್ನಾಗಿ ಸಪೋರ್ಟ್ ಮಾಡಿ. ಪ್ರಜ್ವಲ್, ರಕ್ಷಿತ್, ಅಶೋಕ, ವಿಹಾನು ನಾಲ್ಕು ಜನನು ಪಿಜ್ಜಾ ತಿಂತ ಇದ್ದಾರೆ. ಏ ಹೆಂಗೈತೆ ಪಿಜ್ಜಾ? ಲಾಸ್ಟ್ ಟೈಮ್ ಅವನ್ಗೆ ಇದು ಬಜ್ಜಿ ಮೆಣಸಿನ್ಕಾಯಿ ಚಾಲೆಂಜ್, ನಂಗೆ ನಗು ಬರ್ತಾ ಇದೆ ಇವಾಗ. ಖಾರ ಖಾರ ತಿಂದು. ಖಾರ ಇದೆಯಾ? ಇದು ಖಾರ ಇದೆಯಾ?
ಇದಾಗ್ಬಿಡೋದು.
ಚಿಲ್ಲಿ ಫ್ಲೇಕ್ಸ್. ಅವನು ಖಾರ ಅಂದ್ರೆ ತಿನ್ನಲ್ಲ ಪ್ರಜ್ವಲ್ ಅವನು.
ಆದ್ರೆ ಇವತ್ತಿತ್ತಂತ.
ಹಾ, ನಂಗೆ ಬೇಡ. ಹ್ಮ್ ಹ್ಮ್ ಸಾಕು ಸಾಕು.
ನೋಡ ಟೇಸ್ಟ್.
ಹ್ಮ್ ಸ್ವಲ್ಪ ನೀರು ನೀನು ತಿನ್ನೋಗು, ಸಾಕು.
ತಿನ್ನ.
ಹ್ಮ್ ಸಾಕು ಸಾಕು. ಹ್ಮ್ ಹ್ಮ್ ಸ್ವಲ್ಪ ಸ್ವಲ್ಪ. ಹ್ಮ್ ಸಾಕು. ಹ್ಮ್ ತಿನ್ನು ತಿನ್ನು.
ತಿನ್ನು. ತಿನ್ನು.
ತಿನ್ರಾ.
ಅಂಕಲ್ ಬೇಡ ಬೇಡ. ತಿಂದಿಲ್ಲ ಅಂದ್ರೆ ನೋಡುವ ಬಿಡಿ.
ಏ, ತಿನ್ನಲ್ಲ ಕಣ ಅವೆಲ್ಲ.
ನಮ್ಗ್ ಗೊತ್ತಿಲ್ಲ, ಏಯ್, ನಮ್ಗ್ ಗೊತ್ತಿಲ್ಲ, ನಾವೇ ನಮ್ಗ್ ಗೊತ್ತಿಲ್ಲ.
ಏಯ್!
ಏಯ್, ಒಂದೇ ಒಂಚೂರು, ಒಂದೇ ಒಂಚೂರು,
ನಮ್ಮ ಅಪ್ಪ
ನಾನ್ ತಿನ್ನಲ್ಲ ದೇವರಾಣೆ.
ಒಂದೇ ಒಂದೇ ಚೂರು, ಒಂದೇ ಒಂಚೂರು.
ಏಯ್, ನಾನ್ ತಿನ್ನಲ್ಲ ಬೂಟೆಲ್ಲ.
ರಕ್ಷಿತ್ ಹೋಗಿ ನಮ್ಮ ಮನೆಯವ್ರಿಗೆ ತಿನ್ನಿಸ್ತಾ ಇದಾರೆ.
ಅಡಿ ಕಡೆ ಒಂದು ಅಲ್ಲಿ ಬಾಯ್ I by by.
ಹ್ಮ್ ಅಲ್ಲಾಡ್ಬರ ಅಂತ ಇಟ್ಕೊಪರು.
ಹೆಚ್ಚು ಹೆಚ್ಚು ಇದು
ಅವ್ರ ಪಿಜ್ಜಾ ಅಂದ್ರೆ ಇಷ್ಟ ಆಗಲ್ವಂತೆ ನಮ್ಮ ಮನೆಯವ್ರಿಗೆ,
ಬಿಡ್ತೀವ ಹೋಗಿ ಹೋಗಿ.
ಅದಕ್ಕೆ ಅವ್ನ್ ಫೋರ್ಸ್ ಮಾಡಿ ಕೊಡ್ತಾ ಇದ್ದಾನೆ ರಕ್ಷಿತ್.
ಇದು ಬ್ಲ್ಯಾಕ್ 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 ಕಲರ್ ಇದು ಇನ್ನು
ಬ್ರೌನಿ.
ಬೆಣ್ಣೆ ನಿಕ್ಬೇಕೇನಾ?
ಬರ್ಬಿಡೆ ಎಲ್ಲ ಹಾಕ್ತೀನಿ, ನಾನು ಹಾಕ್ತೀನಿ, ಬಾಳ ಎಲ್ಲ ಹಾಕಲ್ಲ.
ಬೇಡ ಕಣೋ, ಅದಕ್ಕೆ ಖಾರ.
ಏ, ಬೇಡ ಕಣೋ, ಓಯ್.
ಇಲ್ಲ ಇಲ್ಲ, ಜಾಲಿ.
ವಿಹಾನ್.
Channel subscribe, like, share,
Like, share, comment, subscribe.
ಹಾ.
like, share, comment, subscribe,
ಹಾ.
Bell.
bell bell button. What is bell button?
ಹ್ಮ್
ಯಾಕೆನಾ ಬೋರೆ?
ಹ್ಮ್ ಹ್ಮ್ ರಕ್ಷಿತ್ ಬರ ಇಲ್ಲ.
ಅಲ್ಲ, ಗಾಡಿ ಕುಡ್ಕೊಂಡು.
ಅದ್ರಲ್ಲೆಲ್ಲ ಬಿಟ್ಟಿದ್ರಲ್ವಾ? ಹ್ಮ್
ಅರ್ಥ ಆಗಿಲ್ಲ.
ಖಾರ ಖಾರ ಇದೆ ಫ್ರೆಂಡ್ಸ್ ಪಿಜ್ಜಾ. ಕುಡಿಯಕ್ ನೀರ್ ತಗೊಬನ್ರಿ ಅಂತ ತಗೊಬಂದ್ರ ಕ್ಯಾನ್.
ಅದು ನೀನು ಹೋಗ್ಕೊ. ಅಯ್ಯೋ.
ನಮ್ ಬ್ರೌನಿ ನೋಡಿ, ನಮ್ ಬ್ರೌನಿಗೂ ಕೊಡ್ಬೇಕಂತೆ ಪಿಜ್ಜಾ.
ಎಲ್ಲಿಕ್ಕಿದ್ಯಾ?
ಬ್ರೌನಿ, ನಿಂಗೆ ಯಾರು ಕೊಟ್ಟಿಲ್ಲ ಪಿಜ್ಜಾ? ಯಾಕೋ ಅದು ಕೊಟ್ಟಿಲ್ವಂತೆ ಪಿಜ್ಜಾ?
ಎತ್ಕೊ, ಇದೊಂದು ಕೊಟ್ಟಿದೆ.
ಏಯ್, ಇದು ಬಡವತಿದ್ರು.
ಇವತ್ತು ಗುರು ಪೌರ್ಣಮಿ ಇದೆ ಫ್ರೆಂಡ್ಸ್.
ಅವ್ರ ಹತ್ರ ಹಂಗೆ
ಎಲ್ಲರಿಗೂ ಹ್ಯಾಪಿ ಗುರು ಪೌರ್ಣಮಿ.
ಅಯ್ಯ ಅಯ್ಯೋ ಅಯ್ಯೋ, ಫೋಟೋ ಇದೆ.
ಅಲ್ಲಿ ನೋಡು ಇಲ್ಲಿ. ಇಲ್ಲಿ ನೋಡು ಇಲ್ಲಿ.
ಖಾಲಿ.
ಇಲ್ಲಿ ನೋಡು ಇಲ್ಲಿ.
ಹಾ
ಬಂದ್ಬಿಡು.
ವಿಹಾನ್, ಹೆಂಗಿದ್ಯಾ ಪಿಜ್ಜಾ?
ಚೆನ್ನಾಗಿದೆ.
ಅಯ್ಯೋ, ಫ್ಯಾನ್ ಆಫ್ ಮಾಡ್ರೋ, ಚಳಿ ಆಗ್ತಿದೆ. ಹ್ಮ್ ತಿಂದಾಕ್ಷಮ್ಮೆ ಪಿಜ್ಜಾ. ಇನ್ನೇನು ತಿಂಟ್ರಾ?
ಅಮ್ಮ ಯಾವತ್ತೂ ತಿಂದೇ ಇಲ್ಲ. ಕೊಡಿ, ಶೇರ್ ಕೊಡಿ, ಕಾಮೆಂಟ್ ಕೊಡಿ.
ವಾವ್, ಚೆನ್ನಾಗಿ ಹೇಳ್ದೆ ವಿಹಾನ್. ಹೆಂಗ್ ಹೇಳ್ದೆ ಇನ್ನೊಂದ್ಸರಿ ಹೇಳು.
ಲೈಕ್ ಕೊಡಿ, ಶೇರ್ ಕೊಡಿ, ಕಾಮೆಂಟ್ ಕೊಡಿ.
ಕಾಮೆಂಟ್ ಕೊಡಿ. ವಿಹಾನ್ ಇವತ್ತು ಪಿಜ್ಜಾ ತಿಂತ ಇದ್ದೀನಲ್ಲ ಮಗ್ನೆ. ಹ್ಮ್ ನಾಳೆ ಸ್ಕೂಲ್ ಇದೆ, ಬೇಗ ಬೇಗ ರೆಡಿ ಆಗ್ಬೇಕು.
ಇವತ್ತು
ಇವತ್ತು ಸಂಡೇ. ಹ್ಮ್ ನಾಳೆ ಮಂಡೇ. ವಿಹಾನ್, ಫಾಸ್ಟ್ ಆಗಿ ತಿಂದಾಕೋ.
ಇದು ಗೊತ್ತಾಗಲ್ಲ ಇದು. ಅದಕ್ಕೆ ನಾನು ಮಂಡೇ ರಜೆ ಹಾಕ್ತೀನಿ.
ಯಾವ್ದು ಹೊರ್ಟೋಗಲ್ಲ?
ಇನ್ನೊಂದು ಮಂಡೇ ಇರುತ್ತಲ್ಲ, ಅವಾಗ ಹೋಗ್ತೀನಿ.
ಇನ್ನೊಂದ್ ಸಂಡೇ. ಹ್ಮ್ ಇನ್ನೊಂದ್ ಸಂಡೇ.
ಹಾ? ಸಂಡೇ ಅಂತೂ ಸಂಡೇ ಅಂತೂ ಮನೇಲಿ ಇರ್ತೀನಿ.
ಹ್ಮ್ ಸರಿ ಆಯ್ತು, ಫಸ್ಟ್ ತಿಂದಾಕು. ಓಕೆ ಫ್ರೆಂಡ್ಸ್, ಬಾಯ್ ಫ್ರೆಂಡ್ಸ್.
ನಾನು ಬೈ ಬೈ.
ಇನ್ನು ಯಾವ ತರ ಫುಡ್ ಚಾಲೆಂಜ್ ಬೇಕೋ ಕಮೆಂಟ್ ಮಾಡಿ. ಅಶೋಕನ್ ಕೈಯಲ್ಲಿ, ಪ್ರಜ್ಜು ಕೈಯಲ್ಲಿ, ರಕ್ಷಿತ್ ಕೈಯಲ್ಲಿ, ಮೂರ್ ಜನ ಕೈಯಲ್ಲಿ ಫುಡ್ ಚಾಲೆಂಜ್ ವಿಡಿಯೋಸ್ನ ನಾನು ಮಾಡ್ತೀನಿ. ಆ ವಿಹಾನು ಇರ್ತೀನಿ ಫುಡ್ ಚಾಲೆಂಜ್ ಅಲ್ಲಿ. ವಿಹಾನ್ಗುನು ಲೈಕ್ ಕೊಡ್ರಿ. ಓಕೆ, ಹಾ ಓಕೆ ಫ್ರೆಂಡ್ಸ್, ವಿಹಾನ್ ಇರ್ತಾನೆ. ವಿಹಾನ್ಗೆ ಪಿಜ್ಜಾ ಖಾರ ಆಗ್ತಾ ಇರೋದಕ್ಕೆ ಅವನಿಗೆ ತಿನ್ನಕ್ ಆಗ್ತಾ ಇಲ್ಲ. ಇಲ್ಲ ಅಂದಿದ್ರೆ ಇಷ್ಟೊತ್ತಿಗೆ ಯಾವಾಗೋ ವಿಹಾನ ಪಿಜ್ಜಾ ತಿಂದಾಕ್ ಬಿಡ್ತಾ ಇದ್ದ.
ಯಾರು ಇದ್ದಿಲ್ಲ.
ಖಾರ ಖಾರ ಇಲ್ವಾ? ಖಾರ ಇದೆ.
ಹ್ಮ್.
Okay, bye friends.